ಕೋಲಾರ ಭವಿಷ್ಯದಲ್ಲಿ ಎಲ್ಲಾ ಸೇತುವೆಗಳ ಕಾಮಗಾರಿಗಳನ್ನು ಕೇಂದ್ರ ಸರ್ಕಾರದ ವೆಚ್ಚದಿಂದಲೇ ಕೈಗೊಳ್ಳಲಾಗುವುದು ಎಂದು ರೈಲ್ವೆ ರಾಜ್ಯ ಖಾತೆ ಸಚಿವ ವಿ ಸೋಮಣ್ಣ ತಿಳಿಸಿದರು. ಕೋಲಾರದಲ್ಲಿ ಇಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಸಚಿವರು, ದೇಶದಲ್ಲಿ ಕಳೆದ 10 ವರ್ಷಗಳಲ್ಲಿ 13,200 ಮೇಲ್ಸೇತುವೆ ಮತ್ತು ಕೆಳ ಸೇತುವೆಗಳನ್ನು ಅಭಿವೃದ್ಧಿಪಡಿಸಲಾಗಿದೆ. ರಾಜ್ಯದಲ್ಲಿ 600ಕ್ಕೂ ಅಧಿಕ ರೈಲ್ವೆ ಸೇತುವೆಗಳನ್ನು 7-8 ವರ್ಷಗಳಲ್ಲಿ ಅಭಿವೃದ್ಧಿ ಮಾಡಲಾಗಿದೆ. ತುಮಕೂರಿನಲ್ಲಿ 26 ಮೇಲ್ಸೇತುವೆ ಮತ್ತು ಕೆಳ ಸೇತುವೆಗಳನ್ನು ಪೂರ್ಣಗೊಳಿಸಲಾಗಿದೆ. ಕೋಲಾರದಲ್ಲೂ ಅಭಿವೃದ್ಧಿಪಡಿಸಲು ಕ್ರಮ ತೆಗೆದುಕೊಳ್ಳಲಾಗುವುದು. ಕೋಲಾರ ಎರಡನೇ ತುಮಕೂರು ಆಗಲಿದೆ ಅಂತ ಭರವಸೆ ನೀಡಿದರು. ಇನ್ನು ರಾಷ್ಟ್ರೀಯ ಹೆದ್ದಾರಿ ಮತ್ತು ರೈಲ್ವೆಗೆ ಆದ್ಯತೆ ನೀಡುವುದರಿಂದ ಹೆಚ್ಚಿನ ಅಭಿವೃದ್ಧಿ ಸಾಧ್ಯ, ಹೆಚ್ಚಿನ ಉದ್ಯೋಗ ಸೃಷ್ಟಿ ಸಾಧ್ಯವಾಗಲಿದೆ ಅಂತ ತಿಳಿಸಿದರು. ವರದಿ ಚಾಂದ್ ಪಾಷಾ, AB News Kannada, Kolar.
ಇವತ್ತಾಗಿದೆ.
ಇವತ್ತಾಗಿದೆ.
ಇವತ್ತು ನಾವು ಮಾಡಿರೋದು 500 ಕಿಲೋಮೀಟರ್ ಮೇಲಪ್ಪ ಅಲ್ಲಿ.
10 ರೂಪಾಯಿ, 500 ಕಿಲೋಮೀಟರ್ಗೆ 10 ರೂಪಾಯಿ ಜಾಸ್ತಿ.
ಹ್ಞೂನಪ್ಪ, ಒಂದು ನಿಮಿಷ ತಾಡ್ರಿ. ನಿಮ್ಮ ಬಸ್ಸಲ್ಲಿ ಹೇಳ್ರಿ ನೀವೇ ಐದು ಅದು ಏನೋ ಅಳೆದು ಸುರಿದು ಅಳೆದು ಸುರಿದು 500 ಕಿಲೋಮೀಟ್ರ್ ಮೇಲೆ ಹೋದರೆ 1000 ಕಿಲೋಮೀಟ್ರ್ವರೆಗೂ 10 ರೂಪಾಯಿ 10 ರೂಪಾಯಿ ಮಾಡಿದ್ದೀವಿ. ಅದ್ರೊಳಗೆ ಯಾವುದ್ರೊಳಗೆ ಮಧ್ಯೆಗೆ
AC.
ಸರ್, 2 ಟೈರ್ ಎಸಿಲಿ ಹೋಗೋ ಬದಲು ಏರೋಪ್ಲೇನ್ ಹೋಗ್ಬಿಡ್ಬೋದು ಸರ್, ಈಕ್ವಲ್ ಇದೆ.
ಒಂದು ನಿಮಿಷ ಸಾರಿ, ಒಂದು ತಿಳ್ಕೊಳ್ಳಿ, ನಿಮ್ಮ 2 ಟೈರ್ AC ಅನ್ನೋದಕ್ಕಿಂತ ಹೆಚ್ಚಾಗಿ ಒಂಚೂರು ರೈಲ್ವೆ ಸ್ಟೇಷನ್ ಹೆಂಗಿವೆ, ಸ್ಟೇಷನ್ಗಳು ಹೆಂಗಿದೆ, ಅರೇಂಜ್ಮೆಂಟ್ ಯಾವ ರೀತಿ ಇದೆ, ಕೆಲಸ ಕಾರ್ಯಗಳು ಹೆಂಗೆ ನಡೀತಾ ಇದೆ. ಸಂಬಳ 12 ಲಕ್ಷ ನೌಕರರಿದ್ದಾರೆ, 12 ಲಕ್ಷ ನೌಕರರಿದ್ದಾರೆ. ಪೆನ್ಷನ್ ಏನು, ಮತ್ತೊಂದೇನು, ಎಲ್ಲರೂ ಒಂದು ದಿನ ಒಂದು ಸ್ಟ್ರೈಕ್ ನೋಡಿದ್ದೀರಾ ನಮ್ಮ ಇಲಾಖೆಯಲ್ಲಿ? ಇಷ್ಟೆಲ್ಲವನ್ನು ಮಾಡಬೇಕಾದ್ರೆ ಮೋದಿಯವರು ಅವತ್ತೇನಾದರೂ ಮೋದಿಜಿಯವರು ಈ ಬಡ್ಜೆಟನ್ನು ನಮಗೆ ಕಾಮನ್ ಬಡ್ಜೆಟ್ಟಾಗಿ ಸೇರಿಸದೆ ಹೋಗಿದ್ರೆ ಭಾರಿ ತೊಂದರೆ ಆಗೋದು. ಬುದ್ಧಿವಂತಿಕೆಗೆ ಮತ್ತೊಂದು ಹೆಸರಾಗಿ ಕೆಲಸ ಕಾರ್ಯಗಳು. ನೀವು ಒಂದು ಸಾರಿ ನೀವು ಏನೂ ಮಾಡಬೇಡಿ, ಕಟ್ರಾಗೆ ಹೋಗಿ ಬನ್ನಿ, ಜಮ್ಮು ಕಾಶ್ಮೀರಕ್ಕೆ ಹೋಗಿ ಬನ್ನಿ, ತ್ರಿಪುರಾಗೆ ಹೋಗಿ ಬನ್ನಿ, ಮೇಘಾಲಯಕ್ಕೆ ಹೋಗಿ ಬನ್ನಿ, ಅಸ್ಸಾಂಗೆ ಹೋಗಿ ಬನ್ನಿ, ಚೈನಾ ಬಾರ್ಡ್ರಿಗೆ ಹೋಗಿ ಬನ್ನಿ, ಎಲ್ಲ ಕಡೆ ರೀ, ಒಂದು ಕಡೆ ಅಲ್ಲ, ಇಡೀ ದೇಶದಲ್ಲಿ ಕೇವಲ ಒಂದು ರಾಜ್ಯ ಅಲ್ಲ, ಇಡೀ ಭಾರತ ದೇಶದಲ್ಲಿ ಇರ್ತಕ್ಕಂಥ ಎಲ್ಲರಿಗೂ ಕೂಡ ಸಮಾನತೆಯನ್ನು ಕೊಡಬೇಕು, ಅಭಿವೃದ್ಧಿ ಮಾಡಬೇಕು ಅಂತ ಏನೆಲ್ಲ ಮಾಡ್ತಾ ಇರುವಾಗ 10 ರೂಪಾಯಿ ಜಾಸ್ತಿ ಮಾಡಿದ್ದೀರಿ ಅಂತೀರಿ. ಮನೆಗಾದಾಗ ಸಿದ್ದರಾಮಯ್ಯನವರು ಬೀದಿ ಬೀದಿಲಿ ಹೋಗೋದಕ್ಕೆಲ್ಲಾನು ಇದು ಮಾಡ್ತಾರೆ. ನಾನು ಮಂತ್ರಿ ಇದ್ದಾಗ, ಬೆಂಗಳೂರು ಡೆವಲಪ್ಮೆಂಟ್ ಮಿನಿಸ್ಟರ್ ಇದ್ದಾಗ 50 ರೂಪಾಯಿ 100 ರೂಪಾಯಿ ಪೆಟ್ರೋಲ್ ಮಾಡಿ ಯಾರಪ್ಪ ಮಾಡಿದ್ದು? 50 ರೂಪಾಯಿ 100 ರೂಪಾಯಿ ಮಾಡಿ ಇಡೀ ಬೆಂಗಳೂರೆಲ್ಲ, ಇಡೀ ರಾಜ್ಯದಲ್ಲಿ ಎಲ್ಲ ಕಡೆಯಲ್ಲೂ ಕೂಡ ಇದ್ದಿತ್ತು. ಅದಕ್ಕೆ ನೀವು ಮಾಡ್ತಾ ಇದ್ದೀರಲ್ಲ ಇವತ್ತು ಕಾಯ್ದೆಗಳು, ನನಗನ್ನಿಸ್ತದೆ ಪಾಪ ಜನಕ್ಕೇನು ಗೊತ್ತಿಲ್ಲರಿ, ಒದ್ದಾಟ ಆಡ್ತಾ ಇದ್ದಾರೆ. ಆದ್ದರಿಂದ ನನಗೆ ತಿಳಿದ ಮಟ್ಟಿಗೆ ರೈಲ್ವೆ ಮತ್ತು ಭಾರತ ಸರ್ಕಾರ, ನರೇಂದ್ರ ಮೋದಿಯವರು ಸಾಮಾನ್ಯ ಜನರ ಭಾವನೆಗಳಿಗೆ ಒಂದು ಸಣ್ಣ ಅಪಚಾರ ಕೂಡ ಆಗದಂಗೆ ನಡ್ಕೋತೀವಿ.
ಸರ್, BJP ಅವರಿಗೆ ಅನುಮಾನ ಇತ್ತು ಸಿದ್ದರಾಮಯ್ಯನವರು 5 ವರ್ಷ.